Thank you ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ಎಂಟ ಯು ಜೆಟ್ ಟೂಸನ್ ಟ್ವೆಂಟಿ ಫೈವ್ ಹಾಗೂ ಕರ್ನಾಟಕ ಸೆಟ್ ಟೌಸಂಡ್ ಟ್ವೆಂಟಿ ಫೈವ್ ಆಗಿ ಪೇಪರ್ ಒನ್ ರಿಸರ್ಚ್ ಆಪ್ಟ್ಯೂಡ್ ಕುರಿತು ಐವತ್ತು ಎಂ ಸಿಗು ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ ರಿಸರ್ಚ್ ಅಪ್ಟಿಟ್ಯೂಡ್ ಇಂದ ಐದು ರೂಪಾಯಿ ಎಮ್ ಗಳು ಬಂದೇ ಬರ್ತವೆ ಹತ್ತು ಅಂಕಗಳನ್ನ ನಿಮಗೆ ತಂದು ಕೊಡ್ತಾ ಇದೆ ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ ಸೊ ಗ್ಲೋಬಲ್ ಆನ್ಲೈನ್ ಕನ್ನಡ ವತಿಯಿಂದ ನಾವು ನಿಮಗೆ ಕೆ ಸೆಟ್ ಹಾಗೂ ಯು ಸಿ ನೆಟ್ ಟೂ ತಂಡ್ ಟ್ವೆಂಟಿ ಫೈವ್ ಆಗಿ ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟ್ ಪೇಪರ್ ಒನ್ ಕುರಿತು ಮಟೀರಿಯಲ್ ಅನ್ನು ನೀಡ್ತಾ ಿವಿ ಈ ಒಂದು ಮಟೀರಿಯಲ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಪಿ ಡಿ ಎಫ್ ಎಂ ಲೆಕ್ಚರ್ಸ್ ಪಿ ಡಿ ಎಫ್ ಎಂಟೈರ್ ಸಿಲೇಬಸ್ ಐವತ್ತು ಫೈವ್ ತೌಸಂಡ್ ಎಂ ಸಿಎಫ್ ಕೊಡ್ತಾ ಇದ್ದೀವಿ ಕೇವಲ ಒನ್ ಹಂಡ್ರೆಡ್ ನಲ್ಲಿ ಸೊ ನೀವು ಜಾಯಿನ್ ಆಗೋಲಿ ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ಜಾಯಿನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಬಹುದು ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ನೋಟ್ಸ್ ಅಂಡ್ ಎಂಸಿಕ್ಯೂ ಸೆಟ್ ಅನ್ನು ಕೊಡ್ತಾ ಇದೀವಿ ಈ ಕೆಳಗೆ ನೀಡುವ ಎಲ್ಲಾ ವಿಷಯಗಳ ಮೇಲೆ

ಸೈಂಟಿಫಿಕ್ ನಾಲೆಜ್ ವೈಜ್ಞಾನಿಕ ಜ್ಞಾನದ ಉತ್ತಮ ಉದಾಹರಣೆ ಯಾವುದು ಸೊ ವೈಜ್ಞಾನಿಕ ಜ್ಞಾನಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ಇಲ್ಲಿ ಪ್ರವಾದಿ ಆಗಲ್ಲ ಸಂಪ್ರದಾಯಗಳು ಆಗಲ್ಲ ಧಾರ್ಮಿಕ ಗ್ರಂಥಗಳು ಕೂಡ ಆಗಲ್ಲ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗಗಳು ಏನಿವೆ ಇವು ಏನಾಗ್ತಾಯಿದೆ ಇಲ್ಲಿ ವೈಜ್ಞಾನಿಕ ಜ್ಞಾನದ ಪ್ರಮುಖ ಉದಾಹರಣೆಗಳಾಗ್ತಾಯಿದೆ ಕ್ವೆಶನ್ ನಂಬರ್ ಟು ಆರ್ ರಿಸರ್ಚ್ ಪ್ರಾಬ್ಲಮ್ ಈಸ್ ಪೀಸಿಬಲ್ ಓನ್ಲಿ ವೆನ್ ಇಟ್ ಈಸ್ ರಿಸರ್ಚೇಬಲ್ ಇಟ್ ಈಸ್ ನ್ಯೂ ಆ್ಯಂಡ್ ಆ್ಯಡ್ ಸಮಥಿಂಗ್ ಟು ದ ನಾಲೆಜ್ ಇಟ್ ಹ್ಯಾಸ್ ಯುಟಿಲಿಟಿ ಆ್ಯಂಡ್ ರೆಲೆವೆನ್ಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಸಂಶೋಧನಾ ಸಮಸ್ಯೆ ಯಾವಾಗ ಕಾರ್ಯ ಸಾಧ್ಯವಾಗ್ತಾ ಇದೆ ಇದು ಸಂಶೋಧನೆಯಾಗಿರಬೇಕು ಹೊಸದು ಮತ್ತು ಜ್ಞಾನಕ್ಕೆ ಏನನ್ನಾದರೂ ಸೇರಿಸಬೇಕು ಉಪಯುಕ್ತತೆ ಆಗಿರಬೇಕು ಇವೆಲ್ಲವೂ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬವರ್ ಕರೆಕ್ಟ್ ಇರ್ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ ಕ್ವೆಶನ್ ಆ ರಿಸರ್ಚ್ ಪ್ರಾಬ್ಲಮ್ ಇಟ್ ಈಸ್ ಡಿಪೆಂಡ್ ಆಸ್ ಅನ್ ಏರಿಯಾ ಆಫ್ ಕನ್ಸರ್ನ್ ದಟ್ ರಿಕ್ವೈರ್ಸ್ ಅ ಮೀನಿಂಗ್ ಫುಲ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಎ ಸ್ಪೆಸಿಫಿಕ್ ಟಾಪಿಕ್ ಅ ಕಂಡೀಷನ್ ಆರ್ ಕಾಂಟ್ರಡಿಕ್ಷನ್ क्वेश्चन नंबर थ्री विच ऑफ द फॉलोविंग टर्म एक्सप्लेन द आइडिया दैट नॉलेज कम्स फ्रॉम एक्सपीरियन्सो ज्ञानदल यह कई यहा पद विवेद आपशन ए रैशनलिसम आशन बी एंपीसम आपशनसी लाजि आपशन डि डक्षन द रईट आंसर इज आप लजिक अरे तर्क इस नॉलेज कम्रम एक्सपीरियन्सो इट एक्सप्ले बै लाजिंग question number 4 which of the following is a primary source of data the prathamika mulavagida 4 options are given here personal records letters diaries autobiography and wills official records government documents information preserved by the social religious organizations oral testimony of traditions and customs option d all of the above the right answer is option d all of the above all of the given are ಪ್ರೈಮರಿ ಸೋರ್ಸ್ ಆಫ್ ಡೇಟಾ ಮೇಲಿನ ಎಲ್ಲವೂ ಕೂಡ ವೈಯಕ್ತಿಕ ದಾಖಲೆಗಳು ಪತ್ರಗಳು ದಿನಚರಿಗಳು ಆತ್ಮಚರಿತ್ರೆಗಳು ಅಧಿಕೃತ ದಾಖಲೆಗಳು ಸರ್ಕಾರದ ದಾಖಲೆಗಳು ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ಸಂರಕ್ಷಿಸಿರುವ ಮಾಹಿತಿ ಸಂಪ್ರದಾಯಗಳು ಪದ್ಧತಿಗಳು ಎಲ್ಲವೂ ಕೂಡ ಏನಾಗಿವೆ ಪ್ರಾಥಮಿಕ ಮೂಲಗಳಾಗಿವೆ ಸೊ ಈ ಡಿಫ್ರೆನ್ಸಸ್ನ ಮೇಲೆ ಕೆಲವೊಂದು ಸಾರಿ ಪ್ರಶ್ನೆಗಳು ಬರ್ತವೆ ಪ್ರೈಮರಿ ಡೇಟಾ ಸೆಕೆಂಡರಿ ಡೇಟಾ ಪ್ರೈಮರಿ ಡೇಟಾ ಕಲೆಕ್ಟೆಡ್ ಬೈ ದಿ ರಿಸರ್ಚರ್ ಸೆಕೆಂಡರಿ ಡೇಟಾ ಕಲೆಕ್ಟೆಡ್ ಬೈ ಅದರ್ ಪರ್ಸನ್ Primary data original in character, secondary data not original. Primary data sources are survey, observation, and experiments. Secondary data sources are internal records, government published data. Primary data qualitative, secondary data quantitative. So, primary data are more reliable, secondary data are less reliable. Primary data takes more time to collect, secondary data takes less time to collect. Question number five The quality of research is judged by ರೆಲೆವೆನ್ಸ್ ಆಫ್ ರಿಸರ್ಚ್ ಮೆಥಡಾಲಜಿ ಅಡಾಪ್ಟೆಡ್ ಇನ್ ಕಂಡಕ್ಟಿಂಗ್ ದ ರಿಸರ್ಚ್ ಡೆಪ್ತ್ ಆಫ್ ರಿಸರ್ಚ್ ಎಕ್ಸ್ಪೀರಿಯೆನ್ಸ್ ಆಫ್ ರಿಸರ್ಚ್ ಇಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ದ ಕ್ವಾಲಿಟಿ ಆಫ್ ರಿಸರ್ಚ್ ಇಸ್ ಜಡ್ಜ್ಡ್ ಬೈ ಮೆಥಡಾಲಜಿ ಅಡಾಪ್ಟೆಡ್ ಇನ್ ದ ಕಂಡಕ್ಟಿಂಗ್ ರಿಸರ್ಚ್ ಸಂಶೋಧನೆಯ ಗುಣಮಟ್ಟ ಯಾವುದರಿಂದ ನಿರ್ಧಾರ ಮಾಡ್ತೀವಿ ಅಂತಂತಂದರೆ ಸಂಶೋಧನೆ ಮಾಡಬೇಕಾದ್ರೆ ಯಾವ ರೀತಿಯ ವಿಧಾನಗಳನ್ನು ಅಳವಡಿಸಿಕೊಂಡಿದ್ದೀವಿ ಈ ವಿಧಾನಗಳ ಆಧಾರದ ಮೇಲೆ ಸಂಶೋಧನೆಯ ಗುಣಮಟ್ಟವನ್ನು ನಿರ್ಧಾರ ಮಾಡ್ಬೋದು ಕ್ವೆಶನ್ ನಂಬರ್ ಸಿಕ್ಸ್ ಫಾರ್ ಡೂಯಿಂಗ್ ಎಕ್ಸ್ಟರ್ನಲ್ ಕ್ರಿಟಿಸಿಸಮ್ ಆ ರಿಸರ್ಚರ್ ಮಸ್ಟ್ ವೆರಿಫೈ ದ ಸಿಗ್ನೇಚರ್ ಆ್ಯಂಡ್ ಹ್ಯಾಂಡ್ ರೈಟಿಂಗ್ ಆಫ್ ದ ಆಥರ್ ದ ಪೇಪರ್ ಆ್ಯಂಡ್ ಇಂಕ್ ಯೂಸ್ಡ್ ಇನ್ ದ್ಯಾಟ್ ಪೀರಿಯಡ್ ವಿಚ್ ಈಸ್ ಅಂಡರ್ ಸ್ಟಡಿ ಸ್ಟೈಲ್ ಆಫ್ ಪ್ರೋಸ್ ರೈಟಿಂಗ್ ಆಫ್ ದ್ಯಾಟ್ ಪೀರಿಯಡ್ ಆಲ್ ಆಫ್ ದಿ ಅಬೋ ಎಸ್ ಯರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಆರ್ ಕರೆಕ್ಟ್ ವಾಯ ವಿಮರ್ಶೆಯನ್ನು ಮಾಡಲು ಸಂಶೋಧಕರು ಏನನ್ನ ಪರಿಶೀಲಿಸಬೇಕು ಲೇಖಕರ ಸಹಿ ಮತ್ತು ಕೈ ಬರಹವನ್ನು ಪರಿಶೀಲಿಸಬೇಕು ಆ ಅವಧಿಯಲ್ಲಿ ಬಳಸಿದ ಕಾಗದ ಮತ್ತು ಶಾಹಿಯನ್ನು ಬ ಅಧ್ಯಯನ ಮಾಡಬೇಕು ಆ ಅವಧಿಯ ಗದ್ಯ ಬರವಣಿಗೆ ಶೈಲಿಯನ್ನು ಕೂಡ ಅಧ್ಯಯನ ಮಾಡಬೇಕು ಸೊ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ಕ್ವೆಶನ್ ನಂಬರ್ ಸೆವೆನ್ ನೈನ್ ಇಯರ್ಸ್ ಓಲ್ಡ್ ಚಿಲ್ಡ್ರನ್ ಆರ್ ಟಾಲರ್ ದ್ಯಾನ್ ಸೆವೆನ್ ಇಯರ್ಸ್ ಓಲ್ಡ್ ಒನ್ಸ್ ಇಟ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಒಂಬತ್ತು ವರ್ಷ ವಯಸ್ಸಿನ ಮಕ್ಕಳು ಏಳು ವರ್ಷಕ್ಕಿಂತಲೂ ಎತ್ತರವಾಗಿದ್ದಾರೆ ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ ಇದು ಯಾವುದಕ್ಕೆ ಉದಾಹರಣೆ ವರ್ಟಿಕಲ್ ಸ್ಟಡಿ ಕ್ರಾಸ್ ಸೆಕ್ಷನಲ್ ಸ್ಟಡಿ ಕೇಸ್ ಸ್ಟಡಿ ಎಕ್ಸ್ಪಿರಿಮೆಂಟಲ್ ಸ್ಟಡಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ इन क्रॉ से स्टडी पॉप्युशन आफ् वेरियस सेलीजेक अट्रिब्यूट आर कलेक्टेड क्वेश्चन नंबर एट आल का नॉन्प्लीरर्स एक्सेप्टरतुपी मदरी दोषाता है पॉलिटी टूल मेजरमेंट आप्शन बी इन अडिकुवेट सैंपल आपशनसी नॉन्पा आपशन डी डिफेक्ट इन डेटा कलेक्शन ये आर द रईट आंसर इज्शन बी इन अडिकवेट सैंपल असमर्पक मादरी ಕ್ವೆಶನ್ ನಂಬರ್ ನೈನ್ ಇಫ್ ಯು ಇಫ್ ಯು ಆರ್ ಡೂಯಿಂಗ್ ಎಕ್ಸ್ಪೀರಿಮೆಂಟ್ ಆನ್ ಅ ಲಾರ್ಜ್ ಗ್ರೂಪ್ ಆಫ್ ಸ್ಯಾಂಪಲ್ ವಿಚ್ ಮೆಥಡ್ ಆಫ್ ಕಂಟ್ರೋಲಿಂಗ್ ವಿ ಯು ಅಡಾಪ್ಟ್ ಆಪ್ಷನ್ ಎ ಮ್ಯಾಚಿಂಗ್ ಆಪ್ಷನ್ ಬಿ ರ್ಯಾಂಡಮೈಜೇಷನ್ ಆಪ್ಷನ್ ಸಿ ಎಲಿಮಿನೇಷನ್ ಆ್ಯಂಡ್ ಮ್ಯಾಚಿಂಗ್ ಬೋ ಬೋತ್ ಆಪ್ಷನ್ ಡಿ ಎಲಿಮಿನೇಷನ್ ನೀವೊಂದು ದೊಡ್ಡ ಗುಂಪಿನೊಂದಿಗೆ ಮಾದರಿ ಪ್ರಯೋಗವನ್ನು ಮಾಡ್ತಾ ಇದ್ದೀರಿ ನೀವು ಯಾವ ವಿಧಾನವನ್ನು ಅಡಾಪ್ಟ್ ಮಾಡ್ಕೊತಾ ಇದ್ದೀರಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ರ್ಯಾಂಡಮೈಜೇಷನ್ Question number 10 validity of a research can be improved by eliminating extraneous factors taking the true representative sample of the population both of the above measures none of these the right answer is both of the above measures yes if you want to improve the validity of the research we should eliminate the extraneous factors and also we should take true representative sample of the population ಸೊ ಬ ಸಿಂಧುತ್ವವನ್ನು ಸುಧಾರಣೆ ಮಾಡಬೇಕಂತಂದರೆ ಬಾಹ್ಯ ಅಂಶಗಳನ್ನು ತೆಗೆದುಹಾಕಬೇಕು ಮತ್ತು ನಿಜವಾಗಿ ಪ್ರತಿನಿಧಿಸುವ ಮಾದರಿಯನ್ನು ಜನಸಂಖ್ಯೆಯಿಂದ ಆಯ್ಕೆ ಮಾಡಿಕೊಳ್ಬೇಕು ಕ್ವೆಶನ್ ನಂಬರ್ ಎಲೆವೆನ್ ಆ್ಯನ್ ಇಂಪಾರ್ಟೆಂಟ್ ಪ್ರಾಕ್ಟಿಕಲ್ ಇಶ್ಯೂ ಟು ಕನ್ಸಿಡರ್ ವೈಲ್ ಡಿಸೈನಿಂಗ್ ಅ ರಿಸರ್ಚ್ ಪ್ರಾಜೆಕ್ಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಥೆರಾಟಿಕಲ್ ಪರ್ಸ್ಪೆಕ್ಟಿವ್ ಆ್ಯಡ್ ಟು ನಾಲೆಜ್ ಆಫ್ ರಿಸರ್ಚರ್ ಓನ್ಲಿ ಅವೈಲೇಬಿಲಿಟಿ ಆಫ್ ಟೈಮ್ ಆ್ಯಂಡ್ ಅದರ್ ರಿಸೋರ್ಸಸ್ ನನ್ ಆಫ್ ದ್ ಸಂಶೋಧನಾ ಯೋಜನೆಯನ್ನು ವಿನ್ಯಾಸಗೊಳಿಸುವಾಗ ಪರಿಗಣಿಸಬೇಕಾದ ಪ್ರಮುಖ ಪ್ರಾಯೋಗಿಕ ವಿಷಯ ಆಪ್ಷನ್ ಎ ಆಸಕ್ತಿದಾಯಕ ಮತ್ತು ಸೈದ್ಧಾಂತಿಕ ದೃಷ್ಟಿಕೋನ ಆಪ್ಷನ್ ಬಿ ಸಂಶೋಧಕರ ಜ್ಞಾನಕ್ಕೆ ಮಾತ್ರ ಸೇರಿಸಿ ಆಪ್ಷನ್ ಸಿ ಸಮಯ ಮತ್ತು ಸಂಪನ್ಮೂಲ ಲಭ್ಯತೆ ಆಪ್ಷನ್ ಡಿ ಮೇಲ್ನೆಯಲ್ಲ ಉದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಅವೈಲೇಬಿಲಿಟಿ ಆಫ್ ಟೈಮ್ ಆ್ಯಂಡ್ ಅದರ್ ರಿಸೋರ್ಸಸ್ ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ ಕ್ವೆಶನ್ ನಂಬರ್ ಟ್ವೆಲ್ವ್ ಬಿಲೋಗ್ರಾಫಿ ಗಿವನ್ ಇನ್ ಅ ರಿಸರ್ಚ್ ರಿಪೋರ್ಟ್ ಹೆಲ್ಪ್ಸ್ ದೋಸ್ ಇಂಟ್ರೆಸ್ಟೆಡ್ ಇನ್ ಫರ್ದರ್ ರಿಸರ್ಚ್ ಆ್ಯಂಡ್ ಸ್ಟಡಿಂಗ್ ದ ಪ್ರಾಬ್ಲಮ್ ಫ್ರಮ್ ಅನದರ್ ಆ್ಯಂಗಲ್ ಆಪ್ಷನ್ ಬಿ ಮೇಕ್ಸ್ ದ ರಿಪೋರ್ಟ್ ಅಥೆಂಟಿಕ್ ಆಪ್ಷನ್ ಸಿ ಬೋತ್ ಎ ಆ್ಯಂಡ್ ಬಿ ಆಪ್ಷನ್ ಡಿ ನನ್ ಆಫ್ ದೋ ಎಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಬೋತ್ ಎ ಆ್ಯಂಡ್ ಬಿ ಆರ್ ಕರೆಕ್ಟ್ ಯಾರ್ ಸಂಶೋಧನಾ ವರದಿಯಲ್ಲಿ ಗ್ರಂಥ ಸೂಚಿ ಅಂದರೆ ಬಿಬಿಲೋಗ್ರಾಫಿ ಯಾವುದಕ್ಕೆ ಸಹಾಯ ಮಾಡ್ತಾ ಇದೆ ಅಂತಂದರೆ ಹೆಚ್ಚಿನ ಸಂಶೋಧನೆ ಮತ್ತು ಸಮಸ್ಯೆಯನ್ನು ಮತ್ತೊಂದು ಕೋಣದಿಂದ ಅಧ್ಯಯನ ಮಾಡಲು ಆಸಕ್ತಿಯನ್ನು ಹುಟ್ಟಿಸ್ತಾ ಇದೆ ಜೊತೆಗೆ ವರದಿಯನ್ನು ಅಧಿಕೃತ ಕೂಡಗೊಳಿಸ್ತಾ ಇದೆ क्वेश्चन नंबर तर्टीन व्हाट डू यू कंसीडर एज द मेन एम ऑफ इंटरडिसिप्लिनरी रिसर्च ऑप्शन ए टू ब्रिंग आउट होलिस्टिक अप्रोच टू रिसर्च ऑप्शन बी टू रिड्यूस द एंपेसिस ऑफ सिंगल सब्जेक्ट इन रिसर्च डोमेन ऑप्शन सी टू ओवर सिंप्लीफाई द प्रॉब्लम ऑफ रिसर्च ऑप्शन डी टू क्रिएट अ न्यू ट्रेंड इन रिसर्च मेथोडोलॉजी द राइट आंसर इज ऑप्शन ए टू ब्रिंग आउट होलिस्टिक अप्रोच टू रिसर्च अंतर अंतरशिशण संशोधन मुख्य गुरी संशोधने के समग्र विधानव तु ब्रिंगउट होलिस्टिक अप्रोच टू द रिसर्च इज़ करेक्ट सो इंटर डिसप्ली रिसर्च इट इस मोड ऑफ़ रिसर्च बाय टीम्स और इंडिविजुअल्स दैट इंटीग्रेट्स इंफॉर्मेशन डेटा टेक्निक्स टूल्स पर कॉन्सेप्ट और थे फ्रॉम टू और मोर डिसिप्लिन क्वेश्चन नंबर फोर्टीन द बेस्ट क्वालिटी ऑफ ए रिसर्चर इज ಸಂಶೋಧಕರ ಉತ್ತಮ ಗುಣ ಕ್ಯೂರಿಯಾಸಿಟಿ ಆಕ್ಟಿವ್ ಇಮ್ಯಾಜಿನೇಷನ್ ಅಬಿಲಿಟಿ ಆಲ್ ಆಫ್ ದ ಅಬೌವ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌವ್ ಆರ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಗುಡ್ ರಿಸರ್ಚರ್ ಕುತೂಹಲ ಆಗಿರ್ಬೋದು ಸಕ್ರಿಯ ಕಲ್ಪನೆ ಆಗಿರ್ಬೋದು ಸಾಮರ್ಥ್ಯ ಎಲ್ಲವೂ ಕೂಡ ಸಂಶೋಧಕರ ಗುಣಗಳಾಗಿವೆ ಕ್ವಶನ್ ನಂಬರ್ ಫಿಫ್ಟೀನ್ ಕಲೆಕ್ಟಿವ್ ಸೈಕಾಲಜಿ ಆಫ್ ದ ಹೋಲ್ ಪೀರಿಯಡ್ ಇಸ್ ತೇರಿ ವಿಚ್ ಆಪ್ಷನ್ ಎ ಕ್ಯಾನ್ ಎಕ್ಸ್ಪ್ಲೇನ್ ಆಲ್ ಪೇಜ್ ಆಫ್ ಹಿಸ್ಟಾರಿಕಲ್ ಡೆವಲಪ್ಮೆಂಟ್ ಆಪ್ಷನ್ ಬಿ ಮೀನ್ಸ್ ದ ಸೈಕಾಲಜಿ ಆಫ್ ದ ಹೋಲ್ ಸೊಸೈಟಿ ಆಪ್ಷನ್ ಸಿ ಮೀನ್ ಸೈಕಾಲಜಿಕಲ್ ಅಪ್ರೋಚ್ ಆಫ್ ಡೇಟಾ ಕಲೆಕ್ಷನ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕಲೆಕ್ಟಿವ್ ಸೈಕಾಲಜಿ ಆಫ್ ದ ವೋಲ್ಡ್ ಪೀರಿಯಡ್ ಇಸ್ ಥಿಯರಿ ಕ್ಯಾನ್ ಎಕ್ಸ್ಪ್ಲೇನ್ ಆಲ್ ಪೇಜ್ ಆಫ್ ಹಿಸ್ಟಾರಿಕಲ್ ಡೆವಲಪ್ಮೆಂಟ್ ಇಡೀ ಅವಧಿಯ ಸಾಮೂಹಿಕ ಮನೋವಿಜ್ಞಾನವು ಯಾವುದರ ಸಿದ್ಧಾಂತವಾಗಿದೆ ಐತಿಹಾಸಿಕ ಅಭಿವೃದ್ಧಿಯ ಹಂತಗಳನ್ನು ವಿವರಿಸುತ್ತದೆ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಕ್ವಾಲಿಟೇಟಿವ್ ರಿಸರ್ಚ್ ಈಸ್ ವಿಧೌಟ್ ಎನಿ ಸ್ಪೆಸಿಫಿಕ್ ಪರ್ಪಸ್ ಪ್ರೈಮರ್ಲಿ ಕನ್ಸರ್ನ್ಡ್ ವಿತ್ ಇನ್ ಡೆಪ್ತ್ ಎಕ್ಸ್ಪ್ಲೋರೇಷನ್ ಆಫ್ ಪೆನೋಮಿನಾ ಡೀಲ್ಸ್ ವಿತ್ ದ ಕಲೆಕ್ಷನ್ ಆ್ಯಂಡ್ ಅನಲೈಸಿಸ್ ಆಫ್ ನ್ಯೂಮರಿಕಲ್ ಡೇಟಾ ನನ್ ಆಫ್ ದಿ ಅಬೌವ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಕ್ವಾಲಿಟೇಟಿವ್ ರಿಸರ್ಚ್ ಪ್ರೈಮರ್ಲಿ ಕನ್ಸರ್ನ್ಡ್ ವಿತ್ ಇನ್ಡೆಪ್ ಎಕ್ಸ್ಪ್ಲೋರೇಷನ್ ಆಫ್ ಪೆನಾಮಿನಾ ಗುಣಾತ್ಮಕ ಸಂಶೋಧನೆ ಏನು ಮಾಡ್ತಾ ಇದೆ ಮುಖ್ಯವಾಗಿ ವಿದ್ಯಮಾನಗಳ ಆಳವಾದ ಪರಿಶೋಧನೆಯನ್ನು ಮಾಡ್ತಾ ಇದೆ ಕ್ವೆಶನ್ ನಂಬರ್ ಸೆವೆಂಟೀನ್ ದ ಮೇನ್ ಡಿಫ್ರೆನ್ಸ್ ಬಿಟ್ವೀನ್ ಬೇಸಿಕ್ ರಿಸರ್ಚ್ ಆ್ಯಂಡ್ ಅಪ್ಲೈಡ್ ರಿಸರ್ಚ್ ಈಸ್ ಮೂಲ ಸಂಶೋಧನೆ ಮತ್ತು ಅನ್ವಯಕ ಸಂಶೋಧನೆ ನಡುವಿನ ವ್ಯತ್ಯಾಸ ಆಪ್ಷನ್ ಎ ಬೇಸಿಕ್ ಪ್ರೊಸೆಸ್ ಆಪ್ಷನ್ ಬಿ ಸ್ಯಾಂಪಲ್ ಸೈಜ್ ಆಪ್ಷನ್ ಸಿ ಯುಟಿಲಿಟಿ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಯುಟಿಲಿಟಿ ಉಪಯುಕ್ತ ಕತೆ ಕ್ವೆಶನ್ ನಂಬರ್ ಏಯ್ಟೀನ್ ಫಂಡಮೆಂಟಲ್ ರಿಸರ್ಚ್ ಈಸ್ ಯೂಜ್ವಲಿ ಕ್ಯಾರಿಡ್ ಔಟ್ ಇನ್ ಕ್ಲಾಸ್ ರೂಮ್ ಪೀಡ್ ಸೆಟ್ಟಿಂಗ್ ಲ್ಯಾಬ್ರೋಟರಿ ಕಂಡೀಷನ್ಸ್ ಸೋಷಿಯಲ್ ಸೆಟ್ಟಿಂಗ್ ಮೂಲಭೂತ ಸಂಶೋಧನೆಯನ್ನು ಸಾಮಾನ್ಯವಾಗಿ ಎಲ್ಲಿ ನಡೆಸಲಾಗ್ತದೆ ತರಗತಿ ಕ್ಷೇತ್ರ ಸೆಟ್ಟಿಂಗ್ ಪ್ರಯೋಗಾಲಯ ಸಾಮಾಜಿಕ ಸೆಟ್ಟಿಂಗ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಲ್ಯಾಬೊರೋಟರಿ ಕಂಡೀಷನ್ಸ್ ಪ್ರಯೋಗಾಲಯ ಪರಿಸ್ಥಿತಿಯಲ್ಲಿ ಕ್ವೆಶನ್ ನಂಬರ್ ನೈನ್ಟೀನ್ ದ ಸೈಂಟಿಫಿಕ್ ಮೆಥಡ್ ಕ್ಯಾನ್ ಬಿ ಯೂಸ್ಡ್ ಆಪ್ಷನ್ ಎ ಓನ್ಲಿ ಇನ್ ಫಿಸಿಕಲ್ ಸೈನ್ಸಸ್ ಸಚ್ ಆಸ್ ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಆಪ್ಷನ್ ಬಿ ಓನ್ಲಿ ಇನ್ ಸೋಷಿಯಲ್ ಸೈನ್ಸ್ ಆಪ್ಷನ್ ಸಿ ಬೋತ್ ಇನ್ ಫಿಸಿಕಲ್ ಆ್ಯಂಡ್ ಸೋಷಿಯಲ್ ಸೈನ್ಸ್ ಆಪ್ಷನ್ ಡಿ ನನ್ ಆಫ್ ದ ಬೋ ವೈಜ್ಞಾನಿಕ ವಿಧಾನವನ್ನು ಎಲ್ಲಿ ಬಳಸಲಾಗ್ತಾ ಇದೆ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದಂತಹ ಭೌತ ವಿಜ್ಞಾನಗಳಲ್ಲಿ ಸಾಮಾಜಿಕ ವಿಜ್ಞಾನದಲ್ಲಿ ಭೌತಿಕ ಮತ್ತು ಸಾಮಾಜಿಕ ವಿಜ್ಞಾನದಲ್ಲಿ ಮೇಲಿನ ಯಾವುದು ಅಲ್ಲ ద రైట్ ఆన్సర్ ఇస్ బోత్ ఇన్ ఫిజికల్ అండ్ సోషల్ సైన్స్ భౌతిక మరియు సామాజిక విజ్ఞానాలలో ఆ వైజ్ఞానిక విధానవన్న బలకే మార్తివి క్వశ్చన్ నంబర్ 20 ద టర్మ్ పెనోమెనాలజీ ఇస్ అసోసియేటెడ్ విత్ ద ప్రాసెస్ ఆఫ్ క్వాలిటేటివ్ రీసెర్చ్ అనాలసిస్ ఆఫ్ వేరియన్స్ కోరిలేషనల్ స్టడీ స్టడి శాంప్లింగ్ ವಿದ್ಯಮಾನ ಶಾಸ್ತ್ರ ಎಂಬ ಪದ ಯಾವುದಕ್ಕೆ ಸಂಬಂಧಿಸಿದೆ ಗುಣಾತ್ಮಕ ಸಂಶೋಧನೆ ವ್ಯತ್ಯಾಸದ ವಿಶ್ಲೇಷಣೆ ಪರಸ್ಪರ ಸಂಬಂಧದ ಅಧ್ಯಯನ ಸಂಭವನೀಯತೆ ಮಾದರಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕ್ವಾಲಿಟೇಟಿವ್ ರಿಸರ್ಚ್ ಗುಣಾತ್ಮಕ ಸಂಶೋಧನೆ ದ ಟರ್ಮ್ ಪೆನಾಮಿನಾಲಜಿ ಈಸ್ ಅಸೋಸಿಯೇಟ್ ವಿತ್ ದ ಪ್ರೊಸೆಸ್ ಆಫ್ ಕ್ವಾಲಿಟೇಟಿವ್ ರಿಸರ್ಚ್ ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ವಿಚ್ ರಿಸರ್ಚ್ ಅಪ್ರೋಚ್ ಇಸ್ ದ ಮೋಸ್ಟ್ ಅಪ್ರೋಪ್ರಿಯೇಟ್ ಟು ಎಸ್ಟ್ಯಾಬ್ಲಿಷ್ ಯರ್ ರಿಲೇಷನ್ಶಿಪ್ ದಟ್ ಈಸ್ ಕಾಝಲ್ ಇನ್ ನೇಚರ್ ಪ್ರಕೃತಿಯಲ್ಲಿ ಕಾರಣವಾಗುವ ಸಂಬಂಧವನ್ನು ಸ್ಥಾಪಿಸಲು ಯಾವ ಸಂಶೋಧನಾ ವಿಧಾನ ಸೂಕ್ತವಾಗಿದೆ ಕಾಝುವಲ್ ಕಂಪ್ಯಾರಿಟಿವ್ ರಿಸರ್ಚ್ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಕೋ ರಿಲೇಷನಲ್ ರಿಸರ್ಚ್ ಡಿಸ್ಕ್ರಿಪ್ಟಿವ್ ರಿಸರ್ಚ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಪ್ರಾಯೋಗಿಕ ಸಂಶೋಧನೆ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಇಸ್ ಅ ಸ್ಟಡಿ ದ್ಯಾಟ್ ಸ್ಟ್ರಿಕ್ಟ್ಲಿ ಅದೇರ್ಸ್ ಟು ದ ಸೈಂಟಿಫಿಕ್ ರಿಸರ್ಚ್ ಡಿಸೈನ್ ಇಟ್ ಇನ್ಕ್ಲೂಡ್ಸ್ ಅ ಹೈಪೋಥೆಸಿಸ್ ಅ ವೇರಿಯೇಬಲ್ ದಟ್ ಕ್ಯಾನ್ ಬಿ ಮ್ಯಾನುಪುಲೇಟೆಡ್ ಬೈ ದ ರಿಸರ್ಚರ್ ಆ್ಯಂಡ್ ವೇರಿಯೇಬಲ್ ದಟ್ ಕ್ಯಾನ್ ಬಿ ಮೆಜರ್ಡ್ ಕ್ಯಾಲ್ಕುಲೇಟೆಡ್ ಆ್ಯಂಡ್ ಕಂಪೇರ್ಡ್ Question number 22. The essence of the experimental method is correct, correct calculation of Carl Pearson coefficient of correlation, obtaining direct reports from subjects about their subjective experience, careful measurement and record keeping, using control to identify cause and effect connections. Yes, here the right answer is option D using control to identify. ಕಾಸ್ ಆ್ಯಂಡ್ ಎಫೆಕ್ಟ್ ಕನೆಕ್ಷನ್ಸ್ ಪ್ರಾಯೋಗಿಕ ವಿಧಾನದ ಮೂಲತತ್ವ ಕಾರಣ ಮತ್ತು ಪರಿಣಾಮದ ಸಂಪರ್ಕಗಳನ್ನು ಗುರುತಿಸಲು ನಿಯಂತ್ರಣವನ್ನು ಬಳಸುವುದು ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ವಿಚ್ ರಿಸರ್ಚ್ ಪ್ಯಾರಾಡಿಗಮ್ ಈಸ್ ಬೇಸ್ಡ್ ಆನ್ ದ ಪ್ರಾಗ್ಮೆಟಿಕ್ ವ್ಯೂ ಆಫ್ ರಿಯಾಲಿಟಿ ಕ್ವಾಂಟಿಟೇಟಿವ್ ರಿಸರ್ಚ್ ಕ್ವಾಲಿಟೇಟಿವ್ ರಿಸರ್ಚ್ ಮಿಕ್ಸ್ಡ್ ರಿಸರ್ಚ್ ನನ್ ಆಫ್ ನನ್ನ ವಾಸ್ತವದ ಪ್ರಾಯೋಗಿಕ ದೃಷ್ಟಿಕೋನವನ್ನು ಆಧರಿಸಿದ ಸಂಶೋಧನಾ ಮಾದರಿ ಯಾವುದು परमात्मक संशोधने गुणात्मक संशोधने मिश्र संशोधने मेलना या द रईट आंसर इज सी मिक्सड रिसर्च मिश्र संशोधने द टर्म मिस्ड मेथड रेफर्स टू एन एमर्जेंट मेथडलॉजी ऑफ रिसर्च दैट अडवांस सिस्टमैटिक इंटीग्रेशन और मिक्सिंग ऑफ क्वांटिटेटिव एंड क्वालिटेटिव डेटा क्वेश्चन नंबर ट्वेंटी फोर आल आफ द फॉलोविंग आर कॉमन कैरेक्टरिस्टिक्स ऑफ एक्सपेरिमेंटल रिसर्च Yes, the right answer is option D. It relies primarily on the collection of numerical data. It can produce important knowledge about cause and effect. Uh, it uses the deductive scientific method. Option D, all of them. Option D is the right answer. Question number 25 The type of research typically conducted by teachers, counselors, and other professionals to answer the questions they have and to specifically help them solve local problems. ಆ್ಯಕ್ಷನ್ ರಿಸರ್ಚ್ ಬೇಸಿಕ್ ರಿಸರ್ಚ್ ಪ್ರಿಡಿಕ್ಟಿವ್ ರಿಸರ್ಚ್ ಲಾಂಜಿಟ್ಯೂಡ್ನಲ್ ರಿಸರ್ಚ್ ಶಿಕ್ಷಕರು ಸಲಹೆಗಾರರು ಮತ್ತು ಇತರ ವೃತ್ತಿಪರರು ತಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತು ಸ್ಥಳೀಯ ಸಮಸ್ಯೆಗಳನ್ನು ಪರಿಹರಿಸಲು ನಿರ್ದಿಷ್ಟವಾಗಿ ಸಹಾಯ ಮಾಡಲು ನಡೆಸುವ ಸಂಶೋಧನೆ ಯಾವುದು ಕ್ರಿಯಾ ಸಂಶೋಧನೆ ಮೂಲ ಸಂಶೋಧನೆ ಮುನ್ಸೂಚಕ ಸಂಶೋಧನೆ ರೇಖಾಂಶದ ಸಂಶೋಧನೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಆ್ಯಕ್ಷನ್ ರಿಸರ್ಚ್ ಕ್ರಿಯಾ ಸಂಶೋಧನೆ action research it is a philosophy and methodology of research generally applied in the social science it sees uh, transformative change through the simultaneous process of taking action and doing the research question number 26 in a research study to learn the impact of the internet surfing on exam performance it was found that as the number of hours spent on the internet surfing increases the exam performance deteriorates this study is an example of ಪರೀಕ್ಷೆಯ ಕಾರ್ಯಕ್ಷಮತೆಯ ಮೇಲೆ ಇಂಟರ್ನೆಟ್ ಸರ್ಪಿಂಗ್ನ ಪ್ರಭಾವವನ್ನು ತಿಳಿಯಲು ಸಂಶೋಧನಾ ಅಧ್ಯಯನವೊಂದರಲ್ಲಿ ಇಂಟರ್ನೆಟ್ ಸರ್ಪಿಂಗ್ಗಾಗಿ ಎಷ್ಟು ಗಂಟೆಗಳ ಕಾಲ ಕಳೆದಂತೆ ಪರೀಕ್ಷೆಯ ಕಾರ್ಯಕ್ಷಮತೆ ಕ್ಷೀಣಿಸ್ತಾ ಇದೆ ಈ ಅಧ್ಯಯನ ಯಾವುದಕ್ಕೆ ಉದಾಹರಣೆಯಾಗಿದೆ ಎಕ್ಸ್ಪಿರಿಮೆಂಟಲ್ ಮೆಥಡ್ ಕೋರಿಲೇಷನಲ್ ರಿಸರ್ಚ್ ಕೇಸ್ ಸ್ಟಡಿ ನನ್ನ ಒಪ್ಪದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಇಟ್ ಈಸ್ ರಿಲೇಟೆಡ್ ಟು ಕೋರಿ ಕೋ ರಿಲೇಷನಲ್ ರಿಸರ್ಚ್ ಪರಸ್ಪರ ಸಂಬಂಧದ ಸಂಶೋಧನೆಗೆ ಸಂಬಂಧಿಸಿದೆ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ಇನ್ ಅ ಸ್ಟಡಿ ಆಫ್ ಟು ವೇರಿಯೇಬಲ್ಸ್ ವೆನ್ ಒನ್ ವೇರಿಯೇಬಲ್ ಗೋಸ್ ಅಪ್ ಅನದರ್ ಗೋಸ್ ಡೌನ್ ಇನ್ ವ್ಯಾಲ್ಯೂ ಇಟ್ ಈಸ್ ನೋನ್ ಆ್ಯಸ್ ಪಾಸಿಟಿವ್ ಕೊರಿಲೇಷನ್ ನೋ ಕೋರಿಲೇಷನ್ ನೆಗೆಟಿವ್ ಕೋರಿಲೇಷನ್ ಫ್ಲಕ್ಚುವೇಟಿಂಗ್ ಕೋರಿಲೇಷನ್ ಎರಡು ಅಸ್ತಿರಗಳ ಅಧ್ಯಯನದಲ್ಲಿ ಒಂದು ವೇರಿಯೇಬಲ್ ಹೆಚ್ಚಾದಾಗ ಮತ್ತೊಂದು ವೇರಿಯೇಬಲ್ ಕಡಿಮೆ ಆಗ್ತಾ ಇದೆ ಇದನ್ನು ನೆಗೆಟಿವ್ ಕೋರಿಲೇಷನ್ ನಕಾರಾತ್ಮಕ ಸಹ ಸಂಬಂಧ ಅಂತ ಹೇಳ್ತೀವಿ ಇಟ್ ಈಸ್ ರಿಲೇಟೆಡ್ ಟು ನೆಗೆಟಿವ್ ಕೋರಿಲೇಷನ್ ಫಾರ್ ಎಕ್ಸಾಂಪಲ್ ಪ್ರೈಸ್ ಆ್ಯಂಡ್ ಡಿಮಾಂಡ್ Question number 28. The main difference between longitudinal and cross sectional research is in terms of option A, frequency of data collection, option B, primary versus secondary, option C, the qualification of researcher, option D, none of the above. The right answer is option A, frequency of data collection. Question number 29. The government of India conducts census after every 10 years. The method of research used in this process is. ಪ್ರತಿ ವರ್ಷ ಹತ್ತು ವರ್ಷಗಳ ನಂತರ ಭಾರತ ಸರ್ಕಾರ ಜನಗಣತಿಯನ್ನು ನಡೆಸ್ತಾ ಇದೆ ಈ ಪ್ರಕ್ರಿಯೆಯಲ್ಲಿ ಬಳಸುವ ಸಂಶೋಧನಾ ವಿಧಾನ ಯಾವುದು ಸ್ಟಡಿ ಡೆವಲಪ್ಮೆಂಟಲ್ ಸರ್ವೆ ಎಕ್ಸ್ಪಿರಿಮೆಂಟಲ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಸರ್ವೆ ಮೆಥಡ್ ಸಮೀಕ್ಷೆ ವಿಧಾನವನ್ನು ಬಳಸ್ತಾ ಇದೆ ಕ್ವೆಶನ್ ನಂಬರ್ ತರ್ಟಿ ರಿಸರ್ಚ್ ದಟ್ ಈಸ್ ಡನ್ ಟು ಎಕ್ಸಾಮಿನ್ ದ ಫೈಂಡಿಂಗ್ಸ್ ಆಫ್ ಸಮ್ ಎಲ್ಸ್ ಯೂಸಿಂಗ್ ದ ಸೇಮ್ ವೇರಿಯೇಬಲ್ಸ್ ಬಟ್ ಡಿಫರೆಂಟ್ ಪೀಪಲ್ ಇಸ್ ವೀಚ್ ಆಫ್ ದ ಫಾಲೋವಿಂಗ್ ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನು ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನು ಪರೀಕ್ಷಿಸಲು ನಡೆಸಿದ ಸಂಶೋಧನೆಗೆ ಏನಂತ ಕರಿತಾ ಇದ್ದೀವಿ ಎಕ್ಸ್ಪ್ಲೋರೇಷನ್ ಹೈಪೋಥೆಸಿಸ್ ರೆಪ್ಲಿಕೇಶನ್ ಎಂಪಿರಿಸಿಸಮ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ರೆಪ್ಲಿಕೇಶನ್ ಪುನರಾವರ್ತನೆ ರೆಪ್ಲಿಕೇಶನ್ ಇಟ್ ಈಸ್ ಅ ಟರ್ಮ್ ರೆಫರಿಂಗ್ ಟು ದ ರಿಪಿಟೇಷನ್ ಆಫ್ ರಿಸರ್ಚ್ ಸ್ಟಡಿ ಜನರಲಿ ವಿತ್ ಡಿಫ್ರೆಂಟ್ ಸಿಚುವೇಶನ್ಸ್ ಆ್ಯಂಡ್ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಟು ಡಿಟರ್ಮೈನ್ ಇಫ್ ದ ಬೇಸಿಕ್ ಫೈಂಡಿಂಗ್ಸ್ ಆಫ್ ದ ಒರಿಜಿನಲ್ ಸ್ಟಡಿ ಕ್ಯಾನ್ ಬಿ ಅಪ್ಲೈಡ್ ಟು ದ ಅದರ್ ಪಾರ್ಟಿಸಿಪೆಂಟ್ಸ್ ಆರ್ ನೋ ಕ್ವೆಶನ್ ನಂಬರ್ ತರ್ಟಿ ಒನ್ ದ ಅಕ್ಯುರೇಸಿ ಆಫ್ ದ ರಿಸರ್ಚ್ ಪ್ರೋಸೆಸ್ ಡಿಪೆಂಡ್ಸ್ ಅಪಾನ್ ಅನ್ಬಯಾಸ ಅಟಿಟ್ಯೂಡ್ ಆಫ್ ರಿಸರ್ಚರ್ಸ್ ದ ಸ್ಯಾಂಪಲ್ ಸೈಜ್ ದ ರಿಸರ್ಚ್ ಮೆಥಡ್ ಅಡಾಪ್ಟೇಡ್ ಆಲ್ ಆಫ್ ದಿ ಅಬೋ ಸಂಶೋಧನಾ ಪ್ರಕ್ರಿಯೆ ನಿಖರತೆ ಯಾವುದನ್ನು ಅವಲಂಬಿಸಿರುತ್ತದೆ ಅಂತಂದರೆ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಇಸ್ ದ ರೈಟ್ ಆನ್ಸರ್ ಮೇಲಿನ ಎಲ್ಲವೂ ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ ಮಾದರಿ ಗಾತ್ರ ಸಂಶೋಧನಾ ವಿಧಾನ ಎಲ್ಲವನ್ನು ಕೂಡ ಇದು ಒಳಗೊಂಡಿರುತ್ತದೆ ಕ್ವೆಶನ್ ನಂಬರ್ ತರ್ಟಿ ಟೂ ಅ ರಿಸರ್ಚ್ ಪ್ಲ್ಯಾನ್ ಆಪ್ಷನ್ ಇ ಶುಡ್ ಬಿ ಡಿಟೇಲ್ಡ್ ಆಪ್ಷನ್ ಬಿ ಶುಡ್ ಬಿ ಗಿವನ್ ಟು ಅದರ್ಸ್ ಫಾರ್ ರಿವ್ಯೂ ಆ್ಯಂಡ್ ಕಮೆಂಟ್ಸ್ ಆಪ್ಷನ್ ಸಿ ಸೆಟ್ಸ್ ಔಟ್ ದ ರ್ಯಾಷನಲ್ ಫಾರ್ ಅ ರಿಸರ್ಚ್ ಸ್ಟಡಿ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಸಂಶೋಧನಾ ಯೋಜನೆ ವಿವರವಾಗಿರಬೇಕು ವಿಮರ್ಶೆ ಮತ್ತು ಕಮ ಕಮೆಂಟ್ಗಳಿಗಾಗಿ ಇತರರಿಗೆ ನೀಡಬೇಕು ಸಂಶೋಧನಾ ಅಧ್ಯಯನಕ್ಕಾಗಿ ತಾರ್ಕಿಕತೆಯನ್ನು ಹೊಂದಿಸಬೇಕು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದೊ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ಕ್ವೆಶನ್ ನಂಬರ್ ತರ್ಟಿ ತ್ರೀ ವಿ ಯೂಸ್ ಫ್ಯಾಕ್ಟರ್ ಅನಾಲೈಸಿಸ್ ಆಪ್ಷನ್ ಎ ಟು ನೋ ದ ರಿಲೇಶನ್ಶಿಪ್ ಬಿಟ್ವೀನ್ ಟು ಏರಿಯೇಬಲ್ಸ್ Option B to test the hypothesis. Option C to know the difference between two variables. Option D to know the difference among many variables. So, factor analysis is used to know the difference between many variables. Question number 34 Hypothesis cannot be stated in null and question form terms, declarative terms, general terms, none of the above. Yes, hypothesis. కెన్ నాట్ బీ స్టేటెడ్ ఇన్ జనరల్ టర్మ్స్ క్వెషన్ నంబర్ థర్టీ ఫైవ్ ద ఇంట్రడక్షన్ సెక్షన్ ఆఫ్ ద రీసర్చ్ ప్లాన్ ఆప్షన్ ఏ గివ్స్ అండ్ ఓవర్ ఓవర్ వ్యూ ఆఫ్ ప్రయార్ రెలెవెంట్ స్టడీస్ ఆప్షన్ బి కంటెంట్స్ అ స్టేట్మెంట్ ఆఫ్ ద పర్పస్ ఆఫ్ ద స్టడి ఆప్షన్ సి కన్క్లూడ్స్ విత్ ద స్టేట్మెంట్ ఆఫ్ ద రీసర్చ్ క్వశ్చన్స్ ఆప్షన్ డి ఆల్ ఆఫ్ ది బో సంశోధనా యోజనయ పరిచయ విభాగ పూర్వ సంబంధిత అధ్యయనం అవలూకనం నీతాయి అధ్యయన ఉద్దేశి ಸಂಶೋಧನಾ ಪ್ರಶ್ನೆಗಳ ಹೇಳಿಕೆಯೊಂದಿಗೆ ಮುಕ್ತಾಯವಾಗುತ್ತದೆ ಮೇಲಿನ ಎಲ್ಲವೂ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದೊ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ದ ನೆಕ್ಸ್ಟ್ ಕ್ವೆಶನ್ ದ ಕೋರಿಲೇಷನ್ ಬಿಟ್ವೀನ್ ಇಂಟೆಲಿಜೆನ್ಸ್ ಟೆಸ್ಟ್ ಸ್ಕೋರ್ಸ್ ಆ್ಯಂಡ್ ಗ್ರೇಡ್ಸ್ ಈಸ್ ಪಾಸಿಟಿವ್ ನೆಗೆಟಿವ್ ಪರ್ಫೆಕ್ಟ್ ನೋ ಕೋರಿಲೇಷನ್ ಗುಪ್ತಚರ ಪರೀಕ್ಷೆಯ ಅಂಕಗಳು ಮತ್ತು ಶ್ರೇಣಿಗಳ ನಡುವಿನ ಪರಸ್ಪರ ಸಂಬಂಧ ಧನಾತ್ಮಕ ಋಣಾತ್ಮಕ ಪರಿಪೂರ್ಣ ಯಾವುದೇ ಪರಸ್ಪರ ಸಂಬಂಧವಿಲ್ಲ ದ ರೈಟ್ ಆನ್ಸರ್ ಈಸ್ ಪಾಸಿಟಿವ್ ಧನಾತ್ಮಕ ದ ನೆಕ್ಸ್ಟ್ ಕ್ವಶನ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇಸ್ ಕರೆಕ್ಟ್ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಎಸ್ ಇ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌವ್ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್ ಮೇಲಿನ ಎಲ್ಲವೂ ಹೇಳಿಕೆಗಳು ಸರಿಯಾಗಿ ಆಬ್ಜೆಕ್ಟಿವ್ಸ್ ಆಫ್ ರಿಸರ್ಚ್ ಆರ್ ಸ್ಟೇಟೆಡ್ ಇನ್ ಫಸ್ಟ್ ಚಾಪ್ಟರ್ ಆಫ್ ದ ಥಿಸ್ ಇಟ್ ಇಸ್ ಕರೆಕ್ಟ್ ಸಂಶೋಧನೆಯ ಉದ್ದೇಶಗಳನ್ನು ಪ್ರಬಂಧದ ಮೊದಲ ಅಧ್ಯಾಯದಲ್ಲಿ ಹೇಳಲಾಗ್ತದೆ ರಿಸರ್ಚರ್ ಮಸ್ಟ್ ಪೋಜಿಸ್ ಅನಾಲೆಟಿಕಲ್ ಎಬಿಲಿಟಿ ದಿಸ್ ಇಸ್ ಆಲ್ಸೋ ಕರೆಕ್ಟ್ ಸಂಶೋಧಕರು ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಹೊಂದಿರಲೇಬೇಕಾಗ್ತದೆ ವೀರಿಯಾಬಿಲಿಟಿ ಇಸ್ ದ ಸೋರ್ಸ್ ಆಫ್ ಪ್ರಾಬ್ಲಮ್ ವ್ಯತ್ಯಾಸವು ಸಮಸ್ಯೆಯ ಮೂಲವಾಗಿದೆ ಎಲ್ಲವೂ ಕೂಡ ಸರಿಯಾಗಿವೆ क्वेश्चन नंबर 38 विच ऑफ द फॉलोइंग इज नॉट द रिक्वायरमेंट ऑफ ए हाइपोथेसिस बी बेस्ड ऑन फैक्ट्स बी कंसीवेबल कॉन्ट्रैडिक्ट द नॉलेज ऑफ नेचर अलो कॉन्सिक्वेंसेस टू बी डिडक्टेड फ्रॉम इट ई करेक्ट ओनली हाउ द हू हेय द राइट आंसर इज ऑप्शन सी कॉन्ट्रैडिक्ट द नॉलेज ऑफ नेचर प्रकृति ज्ञान के विरुद्धವಾಗಿದೆ ದ ನೆಕ್ಸ್ಟ್ ಕ್ವೆಶನ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಟೆಕ್ನಿಕ್ಸ್ ಆಫ್ ಡೇಟಾ ಕಲೆಕ್ಷನ್ ಸೆವರಲ್ ಪಾರ್ಟಿಸಿಪೆಂಟ್ಸ್ ಇನ್ಕ್ಲೂಡಿಂಗ್ ಫೆಸಿಲಿಟೇಟರ್ ಎಂಪಸೈಜ್ ಆನ್ ಕ್ವೆಶನಿಂಗ್ ಆನ್ ಎ ಸ್ಪೆಸಿಫಿಕ್ ಆ್ಯಂಡ್ ಡಿಪ್ಯಾಂಡ್ ಟಾಪಿಕ್ ಆ್ಯಂಡ್ ಇಂಟರಾಕ್ಷನ್ ವಿತ್ ಇನ್ ದ ಗ್ರೂಪ್ ಆ್ಯಂಡ್ ದ ಜಾಯಿಂಟ್ ಕನ್ಸ್ಟ್ರಕ್ಷನ್ ಆಫ್ ಮೀನಿಂಗ್ ದತ್ತಾಂಶ ಸಂಗ್ರಹಣೆಯ ಈ ಕೆಳಗಿನ ಯಾವ ತಂತ್ರಗಳಲ್ಲಿ ಫೆಸಿಲಿಟೇಟರ್ ಸೇರಿದಂತೆ ಹಲವಾರು ಭಾಗವಹಿಸುವವರು ನಿರ್ದಿಷ್ಟ ಮತ್ತು ವ್ಯಾಖ್ಯಾನಿಸಲಾದ ವಿಷಯದ ಬಗ್ಗೆ ಪ್ರಶ್ನಿಸಲು ಒತ್ತು ನೀಡ್ತಾರೆ ಮತ್ತು ಗುಂಪಿನೊಳಗೆ ಸಂವಹನ ಮತ್ತು ಅರ್ಥದ ಜಂಟಿ ನಿರ್ಮಾಣವಾಗ್ತಾ ಇದೆ केस स्टडी फोकस ग्रुप एथनोग्राफी नन ऑफ द राइट आंसर इज ऑप्शन बी फोकस ग्रुप केंद्रीकृत समूह क्वेश्चन नंबर फोर्टी अ सेटिस्फैक्टरी स्टटिस्टिकल क्वांटिटेटिव मेथड शुड नॉट पोजेस वन ऑफ द फॉलोइंग क्वालिटीज अप्रोप्रिएटनेस मेजरेबिलिटी कंपेरेबिलिटी फ्लेक्सिबिलिटी द राइट आंसर इज ऑप्शन डी फ्लेक्सिबिलिटी తృప్తదాయక సంఖ్యాశాస్త్రీయ పరిమాణాత్మక విధానం ఈ కేటిన గుణి ఒందన్న వబారు ద రైట్ ఆన్సర్ ఈస్ ఆప్షన్ డి వంద క్వశ్చన్ నంబర్ ఫార్టీ వన్ మ్యనిపేషన్ ఆల్వేస్ అ పార్ట్ ఆఫ్ హస్టారికల్ రీసర్చ్ ఫండమెంటల్ రీసర్చ్ డీస్క్రిప్ట్ రీసర్చ్ ఎక్స్పీరిమెంటల్ రీసర్చ్ మ్యాన్ ఇట్ ఈస్ ఆల్వేస్ అ పార్ట్ ఆఫ్ ఎక్స్పీరిమెంటల్ రీసర్చ్ కుశలత యావ ప్రయోగిక సంశోధనయ భాగన్ నెంబర్ ఫార్టీ విచ్ ఆఫ్ ద ఫోవింగ్ ఈస్ నాట్ ఎ క్యారెక్టరిస్టిక్ ఆఫ్ రీసర్చ్ ఈ కెడల్ యావదు సంశోధనయ లక్షణ అలా రీసర్చ్ ఈస్ సమ్యాటిక్ రెర్చ్ ఈస్ నాట్ ప్రో నాట్ ఎ ప్రోసెస్ రీసర్చ్ ఇస్ ప్రాబ్లమ్ ఓరియంటెడ్ రీసర్చ్ ఈస్ నాట్ నాట్ ప్యాసి ద రైట్ ఆన్సర్ ఇస్ ఆప్షన్ వి రీసర్చ్ ఇస్ నాట్ ఎ ప్రోసెస్ దిస్ ఇస్ట్ ఇట్ ఈస్ నాట్ ఎ క్యారెక్టరిస్టిక్స్ ఆఫ్ సంశోధన ప్రక్రియే అలా ఇదొందు సంశోధన లక్షణ ఆగి బికాస్ రీసర్చ్ ఇట్ ఈస్ ఎ ప్రోసెస్ క్వశ్చన్ నంబర్ ఫోర్టీ త్రీ ದ extent ಟು ವಿಚ್ ದ ಡಿಸೈನ್ and ದ ಡೇಟಾ ಆಫ್ ಯರ್ ರಿಸರ್ಚ್ ಸ್ಟಡಿ ಅಲ್ಲೋಸ್ ದ ರಿಸರ್ಚರ್ ಟು ಡ್ರಾ ಅಕ್ಯುರೇಟ್ ಕನ್ಕ್ಲೂಷನ್ಸ್ ಅಬೌಟ್ ಕಾಸ್ ಆ್ಯಂಡ್ ಇಫೆಕ್ಟ್ ಆ್ಯಂಡ್ ಅದರ್ ರಿಲೇಷನ್ಶಿಪ್ ವಿದಿನ್ ದ ಡೇಟಾ ಈಸ್ ಸಂಶೋಧನಾ ಅಧ್ಯಯನದ ವಿನ್ಯಾಸ ಮತ್ತು ದತ್ತಾಂಶವು ಸಂಶೋಧಕನ ದತ್ತಾಂಶ ಮತ್ತು ಕಾರಣ ಪರಿಣಾಮ ಮತ್ತು ಇತರ ಸಂಬಂಧಗಳ ಬಗ್ಗೆ ನಿಖರವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡ್ತದೆ ಆಪ್ಷನ್ ಎ ಎಕ್ಸ್ಟರ್ನಲ್ ವ್ಯಾಲಿಡಿಟಿ ಆಪ್ಷನ್ ಬಿ ಇಂಟರ್ನಲ್ ವ್ಯಾಲಿಡಿಟಿ ಆಪ್ಷನ್ ಸಿ ಸಿಚುವೇಶನ್ ವ್ಯಾಲಿಡಿಟಿ ಆಪ್ಷನ್ ಡಿ ನನ್ ಆಫ್ ದ ಅಬೋ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇಂಟರ್ನಲ್ ವ್ಯಾಲಿಡಿಟಿ ಆಂತರಿಕ ಸಿಂಧುತ್ವ ಕ್ವೆಶನ್ ನಂಬರ್ ಫೋರ್ಟಿ ಫೋರ್ ದ ವ್ಯಾಲಿಡಿಟಿ ಆ್ಯಂಡ್ ರಿಲಾಯಬಿಲಿಟಿ ಆಫ್ ಯರ್ ರಿಸರ್ಚ್ ವಿಲ್ ಬಿ ಅಟ್ ಸ್ಟೇಕ್ ವೆನ್ ಸಂಶೋಧನೆಯ ಸಿಂಧುತ್ವ ಮತ್ತು ವಿಶ್ವಾಸಾರ್ಹತೆ ಯಾವಾಗ ಅಪಾಯದಲ್ಲಿರುತ್ತದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದ ಅಬೋ ದ ಇನ್ಸಿಡೆಂಟ್ ವಾಸ್ ರಿಪೋರ್ಟೆಡ್ ಆಫ್ಟರ್ ಅ ಲಾಂಗ್ ಪೀರಿಯಡ್ ಆಫ್ ಟೈಮ್ ಫ್ರಮ್ ದ್ಯಾಟ್ ಆಫ್ ಇಟ್ಸ್ ಅಕರೆನ್ಸ್ द आथर हुई इज सोर्स ऑफ इंफॉर्मेशन इज बयास एंड इनकांट द रिसर्च इज नाट कॉम्पिटेंट इन अफ टू ड्रा लॉजिकल कंक्लूजन देन द वैलीटी एंड रिली ऑफ रिसर्च विल बी अर् स्टेडनू क्वेश्चन नंबर फोर्टी फाइव विच सैंटिफिक मेथड इस टॉप डौन और कन्फर्मेटरी अप्रोच आप्शन ए डिटक्टिव मेथड आश्शन बी इंडक्टिव मेथड आपशनसी हईपोथेसिस मेथड आपशन डी पैटर्न मेथड इसडक्टिव मेथड इस दि टॉपन अप्रोच डिडक्टिव अप्रोच इट इसम आर जनरल टू स्पेसिफिक अप्रोच हिियर् स्टार्ट फ्रम थेरी अंड ट्राई टू प्रूव इट रईट फॉर् एक्सापल आल मेन आर् मार्टल साक्रेटिसज अ मैन सो साक्रेटिसज मार्टल क्वेश्चन नंबर फोर्टी सिस् आफ द फालोविंग टर्म्स इज क्लोजली रिलेटेड टू जनरलेशन आफ्कम आफ रिसर्च संशोधन फलिताशद सामानीकरण के यहा पद निकट संबंध बंदे एक्सटर्नल वालीटी इंपरें बोथ भी नफ दु ద రైట్ ఆన్సర్ ఈస్ ఆప్షన్ సి బోత్ ఏ అండ్ బెక్స్ వ్యాలిటి అండ్ ఇంపొరెన్స్ బోత్ ఆర్ కరెక్ట్ బాయస్ సింధుత్వ మే అనుమాన ఎరడూ కూడా సరియే క్వశ్చన్ నంబర్ ఫోర్టి సెవెన్ అథెంటసిటీ ఆఫ్ రీసర్చ్ ఫైండింగ్ ఈస్ ఈడ్స్ సంశోధనా శోధనయ సత్యాసత్యతే ఆప్షన్ ఏ ఒరిజినాలిటి ఆప్షన్ బి వ్యాలిడిటీ ఆప్షన్ సి ఆబ్జెక్టవిటీ ఆప్షన్ డి ఆల్ ఆఫ్ ద బో ద రైట్ ఆన్సర్ ఈస్ ఆప్షన్ డి ఆల్ ఆఫ్ ద బో మేలన ఎల్వూ కూడా సరియో Question number 48 what type of research would be least likely to include in a research hypothesis ya varithiya yo na intervention research associational research descriptive research none of the above the right answer is option c descriptive research vivaranatmaka question number 49 it is best to use the method of working multiple hypotheses option a during the final stage of research option b which uh, while planning your research study option c at the time of publishing the results option d none of them. the right answer is option b while planning your research study sanshodana adhyanavana yujisuvaga now work multiple hypothesis anna question number 50 the basis on which the assumptions are formulated cultural background of the country universities uh, speci uh, specific characteristics of the caste ಆಪ್ಷನ್ ಡಿ ಆಲ್ ಆಫ್ ದ ಬುಕ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದ ಬುಕ್ ಮೇಲಿನ ಎಲ್ಲ ಅಂತಂದರೆ ದ ಸಾಂಸ್ಕೃತಿಕ ಹಿನ್ನೆಲೆ ಮೇಲೆ ವಿಶ್ವವಿದ್ಯಾಲಯಗಳ ಮೇಲೆ ಜಾತಿಗಳ ನಿರ್ದಿಷ್ಟ ಲಕ್ಷಣಗಳ ಮೇಲೆ ಊಹೆಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀವಿ ಓಕೆ ಫ್ರೆಂಡ್ ದಿಸ್ ಈಸ್ ಅಬೌಟ್ ಅವರ್ ಟುಡೇ ಸೆಷನ್ ಇಫ್ ಯು ಆ ಪ್ರಿಪೇರಿಂಗ್ ಫಾರ್ ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಪೇ ಫಾರ್ ಪೇಪರ್ ಒನ್ ಪ್ರಿಪರೇಷನ್ ವಿ ಆರ್ ಪ್ರೊವೈಡಿಂಗ್ ಥ್ರೀ ಲೆಕ್ಚರ್ಸ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ ಫಿಫ್ಟಿ ಮಾಕ್ ಟೆಸ್ಟ್ ಪಿ ವೈ ಕ್ಯೂಸ್ ನೋಟ್ಸ್ only at rupees 2000 if you want to join you can download global online app from the play store register yourself then you can search for courses we can search kset 2023 paper 1 you will get the course yes i wish all the best